ಸ್ನೇಹಿತರೆ ನಮಸ್ಕಾರ. dharmastala ದ ಪ್ರಕರಣದಲ್ಲಿ ಯಾರು ಈತ ದೂರನ್ನು ಕೊಟ್ಟಿದ್ದ ನೋಡಿ, ಈತನ ವಿಚಾರಣೆ ನಡೆಸಿದಂತೆ ಎಸ್ ಐ ಟಿ ಸಾಕಷ್ಟು ಇನ್ಫಾರ್ಮೇಶನ್ಸ್ಗಳನ್ನು ಕೆದಕಿದೆ ಮತ್ತು ಪಡೆದುಕೊಂಡಿದೆ. ಅದರಲ್ಲಿ ಪ್ರಮುಖವಾಗಿ dharmastala ದಲ್ಲಿ ನಡೆದಿದೆ ಎನ್ನಲಾದಂತಹ ನೂರಾರು ಈ ದೇಹಗಳನ್ನು ಹೂತಿಟ್ಟಿರುವಂತಹ, ಅಂದರೆ ಅನುಮಾನಾಸ್ಪದವಾಗಿ ನಡೆದಂತಹ ಘಟನೆಗಳನ್ನು ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ದೂರುದಾರ ಯಾರಿದ್ದ ನೋಡಿ, ಆತನ ಹಿನ್ನೆಲೆ ಮತ್ತು ವೈಯಕ್ತಿಕ ಮಾಹಿತಿ ಮತ್ತು ಇಷ್ಟು ದಿನಗಳ ಕಾಲ ಯಾಕೆ ಅವನು ಮೌನವಾಗಿದ್ದ, ಆತನಿಗೆ ಎದುರಾದಂಥ ಸವಾಲುಗಳೇನು, ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆದಂಥ ಅದೊಂದು ಘಟನೆ ಆತನ ಬದುಕನ್ನ ಬದಲಾಯಿಸಿದ್ಯಾಕೆ ಮತ್ತು ಆತನಿಗೆ ಯಾರೆಲ್ಲ ಒತ್ತಡವನ್ನು ಹಾಕ್ತಾ ಇದ್ರು, ಆತನ ಬದುಕಲ್ಲಿ ಈಗ ಒಂದು ಪ್ರಾಯಶ್ಚಿತ್ತದ ಮನೋಭಾವನೆ ಬಂದಿದ್ಯಾಕೆ, ಹೀಗೆ ಹತ್ತು ಹಲವು ಪ್ರಶ್ನೆಗಳು ನಮಗೆ ನಿಮಗೆ ಇದ್ದಾವಲ್ಲ, ಆ ಎಲ್ಲ ಪ್ರಶ್ನೆಗಳಿಗೂ ಈಗ ಉತ್ತರವನ್ನು ಪಡೆಯುವಂಥ ಕೆಲಸವನ್ನು ಎಸ್ ಐ ಟಿ ತೀವ್ರವಾಗಿ ಮಾಡಿದೆ. ಎಸ್ ಐ ಟಿಯ ಮುಂದೆ ಆತ ಸಾಕಷ್ಟು ವಿಚಾರಗಳನ್ನು ಬಾಯ್ಬಿಟ್ಟಿದ್ದಾನೆ. ಇಲ್ಲಿ ಕಿರುಕುಳದ ಆರೋಪ ಮತ್ತು ಕುಟುಂಬದ ಜೊತೆಗೆ ಈತ ಓಡಿ ಹೋಗೋದಕ್ಕೆ ಕಾರಣ ಏನು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಈತನ ಕುಟುಂಬಕ್ಕೆ ಎದುರಾದಂಥ ಸವಾಲೇನು, ಇದನ್ನು ಕೂಡ ಆತ ಹೇಳಿದ್ದಾನೆ. ಹಾಗಾದ್ರೆ ಏನಾಗಿತ್ತು ಅವತ್ತು ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, dharmastala ದ ದೂರುದಾರ ಯಾವಾಗ ಈ ಫ್ರಂಟ್ ಲೈನಿಗೆ ಬರ್ತಾನೋ, ಮೈನ್ ಸ್ಟ್ರೀಮಿಗೆ ಬರ್ತಾನೋ, ಆಗ್ಲೇ ಒಂದು ಅನುಮಾನ ಎಲ್ರಿಗೂ ಕೂಡ ಮೂಡಿತ್ತು. ಯಾಕಪ್ಪ ಇಷ್ಟು ಸಮಯ ಇವನು ಈ ವಿಚಾರವನ್ನ ಮುಚ್ಚಿಟ್ಟಿದ್ದ, ಯಾಕೆ ಹೇಳಿಲ್ಲ, ಯಾಕೆ ಮಾತನಾಡಲಿಲ್ಲ, ಏನಾಗಿತ್ತು ಅನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇತ್ತು, ಹಾಗೆ ನಮ್ಮಲ್ಲೂ ಕೂಡ ಕಾಡ್ತಾ ಇತ್ತು. ಆದರೆ ಆ ಪ್ರಶ್ನೆಗೆ ಉತ್ತರ ಸಿಗ್ತಾ ಈಗ ಸಿಗ್ತಿದೆ. ಅಂದ್ರೆ ನಮಗೆ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಇದ್ದಿದ್ದಿಷ್ಟೇ ರೀ, ಇಲ್ಲಿ ಆತ ಸುಳ್ಳು ಹೇಳ್ತಿದ್ದಾನೋ ಸತ್ಯ ಹೇಳ್ತಿದ್ದಾನೋ, ಈ ಹಿಂದೆ ನಡೆದಿರುವಂಥ ಘಟನೆಗಳು ಅಂತೇಳಿ ಹೇಳಿದ್ದಾನೆ, ನೂರಕ್ಕೂ ಹೆಚ್ಚು ದೇಹಗಳು ಅಂತೇಳಿ ಹೇಳಿದ್ದಾನೆ. ಅಷ್ಟು ಮಾಡುವಾಗಲೂ ಕೂಡ ಆತ ಯಾಕೆ ಪೊಲೀಸರಿಗೆ ಇನ್ಫಾರ್ಮ್ ಮಾಡಲಿಲ್ಲ, ಅಥವಾ ಕಾನೂನನ್ನು ಕೈ ತೆಗೆದುಕೊಳ್ಳುವಾಗ ಯಾಕೆ ಅದರ ಬಗ್ಗೆ ಆಲೋಚನೆಯನ್ನು ಮಾಡಲಿಲ್ಲ? ಈತ ಎಲ್ಲೋ ಹೋಗಿ ಎಲ್ಲೋ ಇದ್ದು ಈಗ ಆತ ಹೇಗಿದ್ದ, ಏನ್ ಮಾಡ್ತಿದ್ದಾನೆ, ಅವನ ಕುಟುಂಬ ಏನ್ ಮಾಡ್ತಿದೆ, ಹೀಗೆ ಒಂದಲ್ಲ ಎರಡಲ್ಲ ರೀ ಸಾಲು ಸಾಲು ಪ್ರಶ್ನೆಗಳು ಪ್ರತಿಯೊಬ್ಬರಿಗೂ ಕೂಡ ಇತ್ತು, ನಮಗೂ ಕೂಡ ಇತ್ತು, ಹಾಗೆಯೇ ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ಇತ್ತು. ಅದೇ ಕಾರಣಕ್ಕೆ ಈಗ ಎಸ್ ಐ ಟಿ ಅಧಿಕಾರಿಗಳು ಈ ಪ್ರಶ್ನೆಯನ್ನು ಕೂಡ ಆತನ ಎದುರುಗಡೆ ಇಟ್ಟಿದ್ದಾರೆ. ಹೌದು, ಇದೀಗ ಅನಾಮಿಕ ದೂರುದಾರನ ವೈಯಕ್ತಿಕ ಹಿನ್ನೆಲೆಯನ್ನ ಮತ್ತು ಆತ ಏನೆಲ್ಲ ಮಾಡ್ತಿದ್ದ, ಏನೆಲ್ಲ ಮಾಡಿದ್ದ ಅನ್ನುವಂಥ ವಿಚಾರದವಾಗಿ ಸಿಕ್ಕಾಪಟ್ಟೆ ವಿಚಾರಣೆಯನ್ನ ನಡೆಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಾಲಕಿಗೆ, ಮಹಿಳೆಯರಿಗೆ ಮತ್ತು ಬೇರೆ ಬೇರೆ ಜನರಿಗೆ ಇಲ್ಲಿ ಕೊಡ್ತಿದ್ದಂತಹ ಕಿರುಕುಳ ಆಗಿರ್ಬೋದು, ಹಿಂಸೆ ಏನಾಗಿ ಇತ್ತು, ಅಥವಾ ದೈಹಿಕವಾಗಿ ಮಾನಸಿಕವಾಗಿ ಅವರು ನೊಂದು ಹೋಗುವಂತೆ ಮಾಡ್ತಿದ್ದಿದ್ದು, ಜೊತೆಗೆ ಬಳಸಿಕೊಳ್ಳುತ್ತಿದ್ದಿದ್ದು, ಈ ಎಲ್ಲ ಸಂಗತಿಗಳನ್ನು ಕೂಡ ಆತ ಬಹಿರಂಗಪಡಿಸಿದ್ದಾನೆ. ಹಾಗೇನೆ ಆತ dharmastala ದಿಂದ ಕುಟುಂಬದ ಜೊತೆಗೆ ಓಡಿ ಹೋಗಿದ್ದು ಯಾಕೆ, ಎಲ್ಲಿಗೆ ಹೋಗಿದ್ದ ಅನ್ನುವಂತಹ ವಿಚಾರದ ಬಗ್ಗೆನೂ ಕೂಡ ಆ ಅನಾಮಿಕ ವ್ಯಕ್ತಿ ಮಾಹಿತಿಯನ್ನು ಕೊಟ್ಟಿದ್ದಾನೆ ಈ ಎಸ್ ಐ ಟಿ ಅಧಿಕಾರಿಗಳ ಎದುರುಗಡೆ. ಹೌದು, ಎರಡ್ ಸಾವಿರದ ಹದಿನಾಲ್ಕರ ಹೊತ್ತಿಗೆ ಮೇಲ್ವಿಚಾರಕರ ಸಂಪರ್ಕದಲ್ಲಿದ್ದಂತಹ ವ್ಯಕ್ತಿಯೊಬ್ಬನಿಂದ ನನ್ನ ಕುಟುಂಬದ ಬಾಲಕಿಗೆ ದೌರ್ಜನ್ಯ ನಡೀತು, ಕಿರುಕುಳ ನೀಡಲಾಗ್ತಿತ್ತು ಅಂತ ಹೇಳಿಬಿಟ್ಟು ಆತ ದೂರಿನಲ್ಲಿ ವಿಚಾರವನ್ನ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾನೆ. ಇದರಿಂದ ತಾನು ಡಿಸೆಂಬರ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತನ್ನ ಕುಟುಂಬದ ಜೊತೆಗೆ dharmastala ದಿಂದ ಓಡಿ ಹೋದೆ ಅಂತಲೂ ಕೂಡ ಹೇಳಿದ್ದ.
ಎಸ್ ಐ ಟಿ ಅಧಿಕಾರಿಗಳು ಸಾಲು ಸಾಲು ಗಂಭೀರ ಹಾಗೂ ವೈಯಕ್ತಿಕ ರೀತಿಯ ಪ್ರಶ್ನೆಗಳನ್ನು ಕೇಳಿರೋದು ಇದೇ ಕಾರಣಕ್ಕೆ ಅನ್ನೋದು ಈಗ ಗೊತ್ತಾಗಿದೆ. ಪ್ರಕರಣದ ಮೂಲವನ್ನು ತಿಳಿಯುವಂಥ ಉದ್ದೇಶದಿಂದ, ಜೊತೆಗೆ ದೂರುದಾರನ ನೈಜ ಆಸಕ್ತಿಯ ಮೇಲಿರುವಂಥ ಅನುಮಾನಗಳನ್ನು ತಿಳಿಗೊಳಿಸುವಂತಹ ಕಾರಣಕ್ಕೋಸ್ಕರ ಇಂತಹ ಪ್ರಶ್ನೆಗಳನ್ನು ಕೇಳಿ ಉತ್ತರವನ್ನು ಪಡೆದಿದ್ದಾರೆ. ಅಂದರೆ ಇಲ್ಲಿ ಪ್ರಶ್ನೆ ಹೇಗಿರುತ್ತೆ, ಎಸ್ ಐ ಟಿ ಕೇಳಿದಂಥ ಪ್ರಶ್ನೆ ಹೇಗಿರುತ್ತೆ, ನೀವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅನುಭವಿಸಿದಂಥ ಮಾನಸಿಕ ಹಿಂಸೆ ಯಾವ ರೀತಿ ಆಗಿತ್ತು ಮತ್ತು ಎಷ್ಟು ತೀವ್ರವಾಗಿತ್ತು ಅಂತೇಳಿ. ಆಗ ಅವನು ವಿವರಿಸ್ತಾನೆ, ನೋಡಿ ಈ ರೀತಿ ಈ ರೀತಿ ಆಗಿತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಆ ಕಾರಣಕ್ಕೋಸ್ಕರ ಅದರಲ್ಲೂ ಕೂಡ ನನ್ನ ಕುಟುಂಬವನ್ನು ಕೂಡ ಅವ್ರು ಬಿಡಲಿಲ್ಲ. ನನ್ನ ಕುಟುಂಬಕ್ಕೆ ಕೈ ಹಾಕ್ತವ್ರು ಇನ್ನು ನಾಳೆ ನನ್ನನ್ನು ಬಿಟ್ಟು ಬಿಡ್ತಾರಾ, ಅಥವಾ ಈ ರೀತಿ ಈ ಕೃತ್ಯಗಳು ಇಲ್ಲಿಗೆ ನಿಂತು ಬಿಡುತ್ತಾ, ನನ್ನ ಕುಟುಂಬದ ಮೇಲೆ ಕಣ್ಣು ಬಿತ್ತು ಅಂತ ಹೇಳಿದ್ರೆ ಮುಗೀತವ್ರ ಕತೆ, ನಮ್ಮದು ಕಂಪ್ಲೀಟಾಗಿ ಜೀವನವನ್ನೇ ಸರ್ವನಾಶ ಮಾಡಿ ಹಾಕ್ಬಿಡ್ತಾರೆ. ಹಾಗಾಗಿ ನಾನು ಇಲ್ಲಿಂದ ಓಡುವಂತಹ ಕೆಲಸವನ್ನು ಮಾಡಿದೆ ಅನ್ನುವಂಥ ವಿಚಾರವನ್ನು ಹೇಳ್ತಾನೆ. ಈ ಮಾನಸಿಕ ಹಿಂಸೆ ಯಾವುದಾದ್ರೂ ವ್ಯಕ್ತಿಯಿಂದ ಅಥವಾ ನಿರ್ದಿಷ್ಟವಾಗಿ ಆಗಿತ್ತಾ ಮತ್ತು ಅವರು ಸಂಪರ್ಕದಲ್ಲಿ ಇದ್ರಾ ಅಂತಲೂ ಕೂಡ ಹೇಳ್ತಾರೆ. ಯಾರ ಸಂಪರ್ಕದಲ್ಲಿದ್ದರು, ಯಾರ ಸಂಪರ್ಕದಲ್ಲಿಂದ ಇದಾಯಿತು ಅಂತಲೂ ಕೂಡ ಕೇಳ್ತಾರೆ. ಆಗ ಈ ದೂರುದಾರ ಹೇಳ್ತಾನೆ, ನಿಜವಾಗ್ಲೂ ಕೂಡ ಇದು ಸಿಕ್ಕಾಪಟ್ಟೆ ದೊಡ್ಡ ಹಿಂಸೆ ಆಗಿತ್ತು. ಜೊತೆಗೆ ಕೇವಲ ಮಾನಸಿಕವಾದಂಥ ಹಿಂಸೆ ಅಲ್ಲ, ಒಂದು ರೀತಿಯಲ್ಲಿ ಕಿರುಕುಳ ಆಗಿ ಹೋಗಿತ್ತು ನನಗೆ. ಜೊತೆಗೆ ನಮ್ಮ ಕುಟುಂಬದವ್ರ ಮೇಲೂ ಕೂಡ ಅವರು ಕಣ್ಣು ಬಿದ್ದಿದೆ ಅಂತೇಳಿ ಗೊತ್ತಾದ ತಕ್ಷಣ ಇನ್ನೂ ಕೂಡ ನಾನು ಇಲ್ಲಿರೋದು ತಪ್ಪಾಗುತ್ತೆ ಅನ್ನೋಂಥ ಕಾರಣಕ್ಕೋಸ್ಕರ, ಜೊತೆಗೆ ಆ ನಂತರ ಬ್ಲೇಮ್ ಮಾಡಿ ಪ್ರಯೋಜನ ಇಲ್ಲ, ಹಾಗಾಗಿ ನಾನು ಹೋಗಬೇಕಾದಂಥ ಪರಿಸ್ಥಿತಿ ಬಂತು. ಮತ್ತು ಯಾರ ಸಂಪರ್ಕದಲ್ಲಿದ್ದರು ಅನ್ನೋದನ್ನು ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಅವರ ಸಂಪರ್ಕದಲ್ಲಿದ್ದರು, ದೊಡ್ಡವರ ಸಂಪರ್ಕದಲ್ಲೇ ಇದ್ದರು, ಅವರ ನಿರ್ದೇಶನದಂತೆ ಎಲ್ಲ ನಡೀತಿತ್ತು. ಅಂದರೆ ಇಲ್ಲಿ ದೊಡ್ಡವರು ಅಂತ ಹೇಳಿದ್ರೆ ಇವನಿಗೆ ಯಾರು ಕೆಲಸವನ್ನು ಅಸೈನ್ ಮಾಡ್ತಿದ್ರಲ್ಲ, ಫೋನ್ ಮಾಡಿ ಅದು ಮಾಡು ಇದು ಮಾಡು ಅಂತ ಹೇಳಿ ಏನು ಹೇಳ್ತಿದ್ರಲ್ಲ, ಆ ದೊಡ್ಡವರಿಗೆ ಏನು ಹೇಳುವಂಥದ್ದು, ಅವ್ರು ಹೇಳಿದಂತೆಯೇ ಇದು ನಡೀತಾ ಇತ್ತು. ಕೊನೆಗೆ ಅವರೇ ಸಂಪರ್ಕದಲ್ಲಿ ಇದ್ದಾರೆ ಅನ್ನೋದು ಕೂಡ ಗೊತ್ತಾಯಿತು ಅನ್ನೋದನ್ನು ಕೂಡ ಹೇಳ್ತಾನೆ. ಇನ್ನು ಇಲ್ಲಿ ಕಿರುಕುಳವಾದಂಥ ಕುಟುಂಬದ ಬಾಲಕಿ ಅಂದರೆ ನಿಮಗೆ ಏನು ಸಂಬಂಧ, ಏನಾಗಬೇಕು? ಈಗ ಸಹಜವಾಗಿ ಅಲ್ವಾ, ಮಗಳಾಗಬೇಕಾ ಅಥವಾ ಬೇರೆಯವರ ಏನು ಅಂತೇಳಿ. ಅದಕ್ಕೆ ಆತ ಹೇಳ್ತಾನೆ, ನನ್ನ ಕುಟುಂಬದ ಸದಸ್ಯರು ಅಂದರೆ ನನಗೆ ತುಂಬ ಹತ್ತಿರದವರು, ತುಂಬ ಹತ್ತಿರದವರಾಗಿರೋದ್ರಿಂದ ಎಲ್ಲಿ ಆ ಬಾಲಕಿಯನ್ನು ಇವರು ಅದೇ ರೀತಿ ಬೇರೆ ಹುಡುಗಿರ ರೀತಿ ಇವರು ಬಳಸ್ಕೊಂಡ್ಬಿಡ್ತಾರೋ ಮುಗಿಸ್ಬಿಡ್ತಾರೋ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿಂದ ಹೋದ್ವಿ ನಾವು ಅಂತ ಹೇಳ್ತಾರೆ. ಇನ್ನು ಆ ಸಂದರ್ಭದಲ್ಲಿ ಕಿರುಕುಳ ಕೊಟ್ಟಂಥ ವ್ಯಕ್ತಿ ಯಾರು, ಅವರು ಹೇಗೆ ನಿಮ್ಮ ಕುಟುಂಬಕ್ಕೆ ಸಂಪರ್ಕಕ್ಕೆ ಬಂದರು ಅಂತೇಳಿ. ಅದಕ್ಕೆ ಉತ್ತರವನ್ನು ಕೊಡುವಂಥ ಸಂದರ್ಭದಲ್ಲಿ, ಇಲ್ಲ, ಅವರು ನಮ್ಮ ಕುಟುಂಬದ ಸದಸ್ಯರೇ ಮತ್ತು ನಮ್ಮ ಜೊತೆಗೆ ಅವರು ಓಡಾಟ ಮಾಡೋದನ್ನು ಇಲ್ಲಿ ನೋಡ್ತಾರೆ, ಹಾಗಾಗಿ ಕಿರುಕುಳವನ್ನು ನೀಡಿದಂಥ ವ್ಯಕ್ತಿ ಬೇರೆ ಯಾರು ಅಲ್ಲ, ಅದೇ ಒಂದು ವರ್ಗಕ್ಕೆ ಸೇರಿದವರು, ಯಾರೆಲ್ಲ ಬೇರೆ ಬೇರೆ ಪ್ರಕರಣದಲ್ಲಿ ಭಾಗಿಯಾಗಿದ್ದರು ಅವರೇ ಇಲ್ಲೂ ಕೂಡ ಭಾಗಿಯಾಗಿದ್ದರು, ಹಾಗಾಗಿನೇ ನಾನು ಅಲ್ಲಿಂದ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು ಅಂತೇಳಿ. ಆನಂತರ ಆ ಬಾಲಕಿ ಯಾವ ವಯಸ್ಸಿನವಳು ಅಂತೇಳಿ ಕೇಳಿ ಮಾಹಿತಿಯನ್ನು ಪಡ್ಕೊಳ್ತಾರೆ. ಯಾಕಂತ ಹೇಳಿದ್ರೆ ನಾವು ಅದನ್ನು ರಿವೀಲ್ ಮಾಡೋ ಹಾಗಿಲ್ಲ, ಯಾರು ಯಾವ ವಯಸ್ಸಿನವಳು ಏನಾಗಿತ್ತು ಅದನ್ನು ಹೇಳೋ ಹಾಗಿಲ್ಲ, ಹೇಳೋಕ್ಕೆ ಸಾಧ್ಯನೂ ಕೂಡ ಇಲ್ಲ ಬಿಡಿ, ಆ ಹಾಗಿದೆ ಪರಿಸ್ಥಿತಿ ಅದು.
ಇನ್ನು ಡಿಸೆಂಬರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ನೀವು ಯಾವ ದಿನಾಂಕ ಅಥವಾ ಯಾವ ದಿನಗಳಲ್ಲಿ dharmastala ದಿಂದ ಹೊರಗೆ ಹೋದ್ರಿ, ಅಂದರೆ ಅಲ್ಲಿಂದ ಬಿಟ್ಟು ಹೋಗಿದ್ದು ಯಾವಾಗ ಅಂತೇಳಿ ಕೇಳ್ತಾರೆ. ಅವಾಗ ಈ ವ್ಯಕ್ತಿ ಹೇಳ್ತಾನೆ, ಎರಡು ಸಾವಿರದ ಹದಿನಾಲ್ಕರ ಡಿಸೆಂಬರ್ಗೆ ನಾನು ಹೋಗಿದ್ದು, ಡಿಸೆಂಬರ್ನಿಂದ ನಾನು ಅಲ್ಲಿಂದ ಕಾಲು ಕಿತ್ತೆ. ಕಾಲು ಕೀಳೋದಕ್ಕೆ ಪ್ರಮುಖವಾದಂಥ ಕಾರಣ ಇದು. ಬಟ್ ಇನ್ನು ಮುಂದೆನೂ ಕೂಡ ನಾನು dharmastala ದಲ್ಲಿದ್ದರೆ ಅದು ನನಗೆ ಅಪಾಯ ಅನ್ನೋದು ಕೂಡ ಗೊತ್ತಾಯಿತು. ಆ ಕಾರಣಕ್ಕೋಸ್ಕರ ನಾನು dharmastala ವನ್ನು ಬಿಟ್ಟು ಹೋದೆ ಮತ್ತು ಇನ್ನಿನ್ನೂ ಇದು ಹೆಚ್ಚಾಗ್ತಾ ಹೋದಷ್ಟು ಕೂಡ ಕಷ್ಟ ಆಗುತ್ತೆ ಅನ್ನೋದು ಕೂಡ ಗೊತ್ತಾಯಿತು ಅಂತೇಳಿ. ಹಾಗೆಯೇ ನೀವು ಮತ್ತು ನಿಮ್ಮ ಕುಟುಂಬದ ಸದಸ್ಯರು ಎಲ್ಲಿ ಹೊರಗಡೆ ಹೋದ್ರಿ ಮತ್ತು ಯಾರ್ಯಾರಿದ್ರಿ, ಯಾಕೆ ಹೋದ್ರಿ, ಎಲ್ಲಿದ್ರಿ ಅನ್ನೋಂಥ ವಿಚಾರವನ್ನು, ಅಂದರೆ ಯಾವ ಊರಲ್ಲಿದ್ರಿ ಅನ್ನೋದನ್ನು ಕೂಡ ಕೇಳ್ತಾರೆ. ಆಗ ಈತ ಯಾರ್ಯಾರು ಯಾರ್ಯಾರು ಹೋಗಿದ್ದು, ಎಲ್ಲಿದ್ದಿದ್ದು ಅದನ್ನು ಕೂಡ ಹೇಳ್ತಾರೆ. ಅದು ಕೂಡ ಈಗ ನಾವು ಅವರ ಆ ಯಾವುದೇ ಮಾಹಿತಿಯನ್ನು ಬಹಿರಂಗಪಡಿಸುವಂತಿಲ್ಲ. ಯಾಕಂತ ಹೇಳಿದ್ರೆ ಅವರು ಪೊಲೀಸ್ ಪ್ರೊಟೆಕ್ಷನಲ್ಲಿರೋದ್ರಿಂದ ಮತ್ತು ಕಾನೂನಿನ ಸುಪರ್ದಿಯಲ್ಲಿರೋದ್ರಿಂದ ಹಾಗಾಗಿ ನಾವು ಅವರ ಬಗ್ಗೆ ಯಾವ ಮಾಹಿತಿನೂ ಕೂಡ ರಿವೀಲ್ ಮಾಡುವಂತಿಲ್ಲ, ಎಲ್ಲಿದ್ದರು ಏನು ಅಂತ ಅಂತೇಳಿ. ಕುಟುಂಬದ ಸದಸ್ಯರ ಜೊತೆಗೆ ಹೋದರು ಅನ್ನೋದನ್ನು ಮಾತ್ರ ಹೇಳ್ಬೋದು. ಈಗ ಕ್ವಶನ್ ಬರುವಂಥದ್ದು, ನೀವು ತಕ್ಷಣ ಪೊಲೀಸರನ್ನ ಯಾಕೆ ಸಂಪರ್ಕ ಮಾಡಲಿಲ್ಲ? ಇಷ್ಟೆಲ್ಲ ಮಾಡಿದ್ರೂ ಕೂಡ ನೀವು ಯಾಕೆ ಆಗ ಪೊಲೀಸರ ಬಳಿ ಹೋಗಲಿಲ್ಲ? ಮೌನವಾಗಿದ್ದಿದ್ದು ಯಾಕೆ? ಸರಿ, ಇಲ್ಲ ಆಗಲಿಲ್ಲ, ಬೇರೆ ಕಡೆ ಕೊಡ್ಬೋದಿತ್ತಲ್ಲ, ಅಲ್ಲಾದರೂ ನೀವು ದೂರನ್ನು ಕೊಡ್ಬೋದಾಗಿತ್ತಲ್ವ, ಯಾಕೆ ಕೊಡಲಿಲ್ಲ ಅಂತೇಳಿ. ಆಗ ಇವರು ಹೇಳ್ತಾರೆ, ನ್ಯಾಯ ಸಿಗಲ್ಲ ಸರ್, ನಾವೆಲ್ಲ ಬಡವರು, ನಮ್ಮ ಕೈಯಲ್ಲಿ ನ್ಯಾಯ ಪಡೆಯೋದಕ್ಕೆ ಅಸಾಧ್ಯ, ಆ ಕಾರಣಕ್ಕೋಸ್ಕರನೇ ಸುಮ್ಮನೆ ಇದ್ದಿದ್ದು ಅಂತಲೂ ಕೂಡ ಹೇಳ್ತಾರೆ. ಈಗ ಮತ್ತೊಂದು ಪ್ರಶ್ನೆಯನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಈ ಊರ ಮುಂದೆ ಇಡ್ತಾರೆ, ಈ ದೂರುದಾರನ ಮುಂದೆ ಇಡ್ತಾರೆ. ನೀವು ನೆರೆ ರಾಜ್ಯದಲ್ಲಿ ತಲೆಮರೆಸ್ಕೊಂಡಿದ್ರಿ ಅಂದರೆ ನೀವು ಯಾವ ರಾಜ್ಯಕ್ಕೆ ಹೋಗಿದ್ರಿ ಅಂತಲೂ ಕೂಡ ಕೇಳ್ತಾರೆ. ಇವ್ರು ಹೇಳ್ತಾರೆ ಯಾವ ರಾಜ್ಯದಲ್ಲಿ ಇದ್ರಿ ಅಂತಲೂ ಕೂಡ ಹೇಳ್ತಾರೆ. ತಲೆಮರೆಸ್ಕೊಂಡು ಬದುಕಿದ್ದಂಥ ಸಮಯದಲ್ಲಿ ನಿಮ್ಮ ಕುಟುಂಬದವರು ಸುರಕ್ಷಿತವಾಗಿದ್ರಾ ಅಂತೇಳಿ ಕೇಳೋದಕ್ಕೆ, ಸುರಕ್ಷಿತವಾಗಿ ಏನೋ ಇದ್ರು, ಆದರೆ ಆತಂಕ ಭಯದ ನಡುವೆನೇ ಇದ್ರು. ಯಾವಾಗ ಯಾರು ಹೇಗೆ ಬರ್ತಾರೆ ಅನ್ನೋದು ಗೊತ್ತಾಗಲ್ಲ ಅನ್ನುವಂಥ ಆತಂಕ ಸಹಜವಾಗಿ ಇತ್ತು ಅನ್ನೋದನ್ನು ಕೂಡ ಹೇಳ್ತಾರೆ. ಆ ಸಮಯದಲ್ಲಿ ನಿಮ್ಮನ್ನು ಯಾರಾದರೂ ಹುಡುಕಾಟ ನಡೆಸಿದ್ರ ಅಥವಾ ಬೆದರಿಕೆ ಹಾಕಿದ್ರ ಅಂತ ಕೇಳಿದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಬೆದರಿಕೆಯನ್ನು ಹಾಕಿದ್ದಾರೆ, ಹುಡುಕಾಟ ಮಾಡಿದ್ದಾರೆ, ನಾನು ಎಲ್ಲಿ ಮಾಹಿತಿಯನ್ನು ಅಥವಾ ಈ ವಿಚಾರಗಳನ್ನು ಬಾಯಿ ಬಿಡ್ತೀನಿ ಅಂತೇಳಿ ಹೆದರಿಸಿದ್ದಾರೆ, ಎಲ್ಲದೂ ಕೂಡ ಆಗಿದೆ. ಬಟ್ ಆದರೆ ನಾನು ಇರುವಂತಹ ಸ್ಥಳದ ಬಗ್ಗೆ ಅವರಿಗೆ ಮಾಹಿತಿ ಸಿಗಲಿಲ್ಲ. ಸೊ that ಎಲ್ಲೋ ಒಂದು ಕಡೆ ಅದು ನನ್ನನ್ನು ಸೇಫ್ ಮಾಡಿತು ಅಂತೇಳಿ. ಇನ್ನು ನೀವು ಈ ಕಿರುಕುಳ ಅಥವಾ ಹಿಂಸೆ ನಡೆಸಿದಂಥ ವ್ಯಕ್ತಿಗಳನ್ನು ಗುರುತಿಸೋದಕ್ಕೆ ಸಹಕರಿಸ್ತೀರಾ ಅಂತ ಹೇಳಿ ಕೇಳಿದಾಗ ನೂರಕ್ಕೆ ನೂರು ಸರ್, ಅದಕ್ಕೋಸ್ಕರ ನಾನಲ್ವಾ ಮುಂದಕ್ಕೆ ಬಂದಿರೋದು, ನಾನು ಗುರುತಿಸ್ತೀನಿ, ಹೇಳ್ತೀನಿ ಅನ್ನೋದನ್ನು ಕೂಡ ಹೇಳ್ತಾರೆ. ಇನ್ನು ನೀವು ಈ ಹೇಳಿಕೆ ನೀಡುವಂಥ ಮುನ್ನ ನಿಮ್ಮ ಕುಟುಂಬದ ಮತ್ತು ಇತರ ಸದಸ್ಯರ ಸಹಮತವನ್ನು ಪಡ್ಕೊಂಡಿದ್ದೀರಾ, ಅವ್ರದ್ದು ವಿರೋಧ ಇದೆಯಾ ಅಂತೇಳಿ ಕೇಳಿದ್ದಕ್ಕೆ ಖಂಡಿತವಾಗ್ಲೂ ಇಲ್ಲ ಅನ್ನೋದನ್ನು ಹೇಳಿದ್ದಾನೆ. ಅಂದರೆ ಎರಡು ಸಾವಿರದ ಹದಿನಾಲ್ಕರ ಡಿಸೆಂಬರಲ್ಲಿ ತನ್ನ ಕುಟುಂಬದ ಜೊತೆಗೆ dharmastala ದಿಂದ ನಿರ್ಗಮಿಸಿದೆ, dharmastala ದಿಂದ ಹೋದೆ, ಅದಕ್ಕೆ ನನ್ನ ಕುಟುಂಬದ ಯುವತಿಗೆ ಕಿರುಕುಳ ನೀಡಿದ್ದೇ ಕಾರಣ ಅಂತೇಳಿ ಹೇಳ್ತಾನೆ. ಇದೀಗ ವಾಪಸ್ ಬಂದು dharmastala ದ ಮೇಲ್ವಿಚಾರಕರ ಸಂಪರ್ಕದಲ್ಲಿದ್ದಂಥ ವ್ಯಕ್ತಿಯೊಬ್ಬನಿಂದ ತನ್ನ ಕುಟುಂಬದ ಬಾಲಕಿಗೆ ಲೈಂಗಿಕ ಕಿರುಕುಳ ಆಗಿದೆ ಅಂತೇಳಿ ದೂರನ್ನು ಕೊಡ್ತಾನೆ. ಈಗ ತನ್ನ ವೈಯಕ್ತಿಕ ಅನುಭವ ಮತ್ತು ತಾನು ಎದುರಿಸಿದಂಥ ಸಂಕಷ್ಟಗಳು ಜೊತೆಗೆ ಸತ್ಯವನ್ನ ಹೇಳೋದಕ್ಕೆ ಹೇಗೆ ಭಯ ಆಗ್ತಿದೆ ಎಲ್ಲವನ್ನು ಕೂಡ ಈಗ ವ್ಯಕ್ತಪಡಿಸ್ತಾ ಇದ್ದಾನೆ ಈ ದೂರುದಾರ.
ಎಸ್ ಐ ಟಿ ಅಧಿಕಾರಿಗಳು ಇವೆಲ್ಲವನ್ನು ಕೂಡ ಪ್ರಮುಖವಾಗಿ ದಾಖಲಾಗಿ ಇಟ್ಕೊಂಡು ಈಗ ಹಂತ ಹಂತ ಹಂತವಾಗಿ ಮತ್ತೆ ವಿಚಾರಣೆಯನ್ನು ಶುರು ಮಾಡ್ತಾರೆ. ಅಂದರೆ ಈತ ಕೊಟ್ಟಿರುವಂಥ ಮಾಹಿತಿ ಅನುಸಾರ ಹಂತ ಹಂತವಾಗಿ ವಿಚಾರಣೆಯನ್ನು ಶುರು ಮಾಡ್ತಾರೆ. ಜೊತೆಗೆ ಆತನ ಮಾಹಿತಿಯನ್ನು ಇಟ್ಕೊಂಡು ಆತನ ಕುಟುಂಬಸ್ಥರಿಂದ ಮಾಹಿತಿಯನ್ನು ಪಡೆಯೋದಿರ್ಬೋದು, ಇನ್ನು ಬೇರೆ ಬೇರೆ ಈ ಆತ ಕೊಟ್ಟಂಥ ಮಾಹಿತಿ ಅಲ್ಲಿ ಉಲ್ಲೇಖ ಮಾಡಿದಂಥ ಹೆಸರುಗಳು ಅವರನ್ನು ಕರೆದು ತನಿಖೆ ಮಾಡುವಂಥದ್ದು, ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ನಡೆಯುತ್ತೆ ಅನ್ನೋದು ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಿದೆ. ಒಟ್ಟವರ ಸ್ನೇಹಿತರೆ, ಈಗ ಒಂದಂತೂ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ, ಎಸ್ ಐ ಟಿ ಅಧಿಕಾರಿಗಳು ಈ ಪ್ರಕರಣವನ್ನು ಈಗ ಅಗಿಯೋದಕ್ಕೆ ಶುರು ಮಾಡಿದ್ದಾರೆ, ಬುಡದಿಂದ ಅಗಿಯೋಕೆ ಶುರು ಮಾಡಿದ್ದಾರೆ. ಎಲ್ಲಿ ಹೋಗಿ ತಲುಪ್ತಾರೆ, ತುದಿ ಮುಟ್ತಾರ, ಅದು ಈಗಿರುವಂಥ ಕುತೂಹಲ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ? ಈ ಒಂದು ಆತನ ಹೇಳಿಕೆಗಳನ್ನು ಕೇಳಿದಾಗ ಯಾರ್ದೋ ದೂರುದಾರದ್ದು, ಎರಡನೇದು ಪ್ರಕರಣ ನಡೆದಿರುವಂಥ ಸಾಕ್ತಿರುವಂಥ ರೀತಿಯನ್ನು ನೋಡಿದ್ರೆ ನಿಮಗೇನು ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.